ಎಲ್ಲರಿಗೂ ಗೌರಿ ಗಣೇಶ ಹಬ್ಬದ ಹಾರ್ದಿಕ ಶುಭಾಶಯಗಳು.
ಹೆಲೋ ವೀಕ್ಷಕರೇ, ಎಲ್ಲ ಹೇಗಿದ್ದೀರಾ? I hope ಎಲ್ಲ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಳ್ತೀನಿ. ಇದು ಗೌರಿ ಗಣೇಶ ಹಬ್ಬದ ವ್ಲಾಗು. ಹಿಂದ್ಗಡೆ ಬ್ಯಾಕ್ ಡ್ರಾಪ್ ಹಾಕ್ಬಿಟ್ಟು ನಾವು ಒಂದು ಟೇಬಲ್ ತೊಗೊಂಡು ಅದ್ರ ಮೇಲೇ ನಾವು ಗಣಪತಿ ಕೂರಿಸಿದ್ವಿ ಈ ವರ್ಷ. ಲಾಸ್ಟ್ ಟೈಮು ಬ್ಯಾಕ್ ಡ್ರಾಪನ್ನ ನಾವು ಹಾಕಿರಲಿಲ್ಲ, ಸುಮ್ಮನೆ ಒಂದು ಡೆಕೋರೇಷನ್ ಥರ ಮಾಡಿಸಿದ್ವಿ. ಈ ವರ್ಷ ಸಿಂಪಲಾಗಿ ಮಾಡೋಣ ಅಂತ ಈ ಥರ ಮಾಡಿದ್ದೀವಿ. ಫಸ್ಟು ಗಣಪತಿನ ಇಡಬೇಕಾದ್ರೆ ಮೊದಲು ಸ್ವಲ್ಪ ಗರಿಕೆ ಮತ್ತು ಸ್ವಲ್ಪ ಅಕ್ಕಿನ ಹಾಕಿ ಅದ್ರ ಮೇಲ್ಗಡೆ ಗಣಪತಿ ಮತ್ತು ಗೌರಿನ ಇಡಬೇಕಾಗುತ್ತೆ. ನಾವು ಗಣಪತಿ ತರಕ್ಕೆ ಹೋಗ್ಬೇಕಾದ್ರೆ ನಾವು ಗಂಟೆನ ಅಲ್ಲಾಡಿಸ್ಕೊಂಡು ಹೋಗಬೇಕು ಮತ್ತು ತರಬೇಕಾದ್ರೂ ಕೂಡ ಹಂಗೆ ಬರಬೇಕು. ತಂದೆಲ್ಲ ಆದಮೇಲೆ ನೀಟಾಗೆಲ್ಲ ಜೋಡಿಸಿ ಪ್ರಸಾದ ಎಲ್ಲ ಮಾಡಿದ್ವಿ, ನೈವೇದ್ಯ ಎಲ್ಲ. ಅದನ್ನು ಕಡುಬು ಅಂದರೆ ತುಂಬ ಇಷ್ಟ ನಮ್ಮ ಗಣಪನಿಗೆ. ಮತ್ತು ಕಡುಬು ಮತ್ತು ಆಲೂಗೆಡ್ಡೆ ಸಾಗು ಮಾಡಿದ್ವಿ, ಅದ್ರ ಜೊತೆಗೆ ಕರ್ಜಿಕಾಯಿ ಕೂಡ ಮಾಡಿದ್ವಿ. ಈಗ ನನ್ನ ಮಗ ಆಟ ಆಡ್ತಿದ್ದಾನೆ, ಸೊ ಅದು ಕ್ಯೂಟ್ ಮೂಮೆಂಟ್ನ ಹಾಗೆ ನಾನು ಕ್ಯಾಪ್ಚರ್ ಮಾಡಿಕೊಂಡೆ. ನಮ್ಮನ್ನ ಕೈ ಕಣ್ಣೊಳಗಡೆ ಎಲ್ಲ ಕೈ ಹಾಕ್ಬಿಟ್ಟು ಏನೋ ಒಂಥರ ಆಪ್ರೇಷನ್ ಮಾಡೋ ಥರ ಮಾಡ್ತಾಯಿದ್ದ. ನಕ್ಕು ನಕ್ಕು ಸಾಕಾಗೋಯ್ತು ನಮಗೆ. ನಾವು ಹಾಗೆ ಗಣಪತಿನ ಎಲ್ಲ ಇಟ್ಟಾದಮೇಲೆ ಊಟ ಎಲ್ಲ ಮಾಡಿಕೊಂಡು ಹಾಗೆ ಸ್ವಲ್ಪ ಹೊತ್ತು ರೆಸ್ಟ್ ಮಾಡ್ತಾಯಿದ್ವಿ. ಸಂಜೆ ಆಗೇ ಬಿಡ್ತು, ಆಗಿದ್ದೇ ಗೊತ್ತಾಗಲಿಲ್ಲ. ಇವಾಗ ಫ್ಲವರ್ಸ್ ಎಲ್ಲ ಹಾಕಿದ್ವಲ್ಲ, ಹಾಗೆ ಒಂದ್ಸರಿ ಶೂಟ್ ಮಾಡ್ಕೊಳ್ಳೋಣ ಅಂತ. ಇದು ಅಮ್ಮ ನನಗೆ ಬಾಗಿನ ತಂದಿದ್ದು, ಪುಳಿಯೋಗರೆ ಎಲ್ಲ ಇಟ್ಟಿದ್ವಲ್ಲ, ಹಾಗೆ ಒಂದು ಶೂಟ್ ಮಾಡ್ಕೊಂಡ್ವಿ. ಸಂಜೆಗೆ ನಾವು ಮೋದಕ ಮಾಡ್ಕೊಂಡಿದ್ವಿ, ತುಂಬ ಚೆನ್ನಾಗಿ ಬಂದಿತ್ತು. ಫಸ್ಟ್ ಟೈಮ್ ಮಾಡಿದ್ದು ಮೋದಕ, ಅಷ್ಟು ಸೂಪರಾಗಿ ಬಂದಿತ್ತು. ಮೋದಕ ಮತ್ತು ಬಜ್ಜಿ ಅದೆಲ್ಲ ಮಾಡಿದ್ವಿ. ಇವಾಗ ಅಮ್ಮನೂ ಕೂಡ ಸ್ಯಾರಿ ಉಟ್ಕೊಂಡು ಮಂಗಳಾರತಿ ಮಾಡ್ತಾಯಿದ್ದಾರೆ. ಹೆಣ್ಮಕ್ಳಂದಮೇಲೆ ಸ್ಯಾರಿ ಉಟ್ಕೊಂಡು ಮಾಡಿದ್ರೇ ಖುಷಿ ಅಲ್ವಾ? ನೀವೇನಂತೀರಾ? ಸೀರೆ ಉಟ್ಕೊಂಡು ಹಬ್ಬದ ದಿನ ನೀಟಾಗಿ ರೆಡಿಯಾಗಿ ಓಡಾಡ್ತಾ ಇದ್ದರೆ ಎರಡು ಕಣ್ಣು ಸಾಲದು ಅಂತ ಅಂತಾರೆ, ಅಷ್ಟು ಸೂಪರಾಗಿರುತ್ತೆ. ನಾನು ಬಾಳೆಕಂಬ ಅದೆಲ್ಲ ಸೈಡಿಗೆ ಹಾಕಿದ್ದೀವಿ. ಕಳಸನೂ ಕೂಡ ಒಬ್ರೊಬ್ಬರು ಇಡ್ತಾರೆ, ಕಳಸನ ನಾವು ಇಟ್ಟಿರಲಿಲ್ಲ. ಈಗ ಚೌತಿಕಾಯಿ ಒಡೆಯೋಂಥ ಸಮಯ, 6 ಗಂಟೆ ಸಮಯದಲ್ಲಿ ನಾವು ಬಾಗಿಲಿಗೆ ಚೌತಿಕಾಯಿ ಅಮ್ಮನ ಮನೆಯಿಂದ ತಂದಿರ್ತಾರಲ್ಲ, ಸ್ಟಾರ್ಟಿಂಗ್ 3 ವರ್ಷ ಆ ಸೌತೆಕಾಯಿನೇ ಹೊಡಿಬೇಕಾಗುತ್ತೆ. ಈಗ 3 ವರ್ಷ ಎಲ್ಲ ಆದಮೇಲೆ ಬಾಗಿನದಲ್ಲಿ ಏನು ಬಂದಿರುತ್ತಲ್ವ ಅದನ್ನೇ ತಗೊಂಡು ಚೌತಿಕಾಯಿ ಅಂತ ಹೊಡೆದು ಆ ಕಡೆ ಬಾಗಿಲಿಗೆ ಈ ಕಡೆ ಚೌತಿಕಾಯಿ ಎಲ್ಲ ಹೊಡೆದಾದ್ಮೇಲೆ ಬಾಗಿಲಿಗೆ ನಾವು ಆರತಿನ ಬೆಳಗಬೇಕು, ದೃಷ್ಟಿ ತೆಗೆಯೋ ಥರ. ಅದಾದಮೇಲೆ ದೇವ್ರಿಗೆಲ್ಲ ನೈವೇದ್ಯ ಎಲ್ಲ ಇಟ್ಟು ಅಲ್ಲೂ ಕೂಡ ಆರತಿ ಎಲ್ಲ ಬೆಳಗಿದ್ವಿ.
ಹುಣಸೆ ಬೀಜದಲ್ಲಿ ಚೆನ್ನಾಗಿದೆ.
ಅಮ್ಮ ಇರೋದ್ರಿಂದ ಹಬ್ಬ ಮಾಡಿದ್ದು ಗೊತ್ತಾಗಲಿಲ್ಲ. ಅಮ್ಮ ಏನಾದ್ರು ಇಲ್ಲ ಅಂದರೆ ನನಗೆ ಕಷ್ಟ ಆಗ್ತಿತ್ತು. ಹಬ್ಬ ಎಲ್ಲ ಮಾಡಿಕೊಂಡು ಮಕ್ಕಳನ್ನ ನೋಡಿಕೊಂಡು ಅಡುಗೆ ಮಾಡೋಕ್ಕಂತೂ ಇನ್ನೂ ತುಂಬ ತೊಂದರೆ ಆಗುತ್ತೆ. ಈ ಸಲ ಇವಾಗ ಮತ್ತೆ ನಾನು ಕೂಡ ಅಮ್ಮ ಆರತಿ ಬೆಳಗು ಅಂತ ಅಂದರು, ಹಂಗಾಗಿ ನಾನು ಬೆಳಗ್ತಾ ಇದ್ದೀನಿ. ನನಗೆ ಸ್ಯಾರಿ ಉಟ್ಕೊಳ್ಳೋದಂದರೆ ತುಂಬ ಇಷ್ಟ, ಆದರೆ ಉಟ್ಕೊಳ್ಳೋಕ್ಕೆ ಸ್ವಲ್ಪ ಕಷ್ಟ ಆಗುತ್ತೆ. ಅದಕ್ಕೋಸ್ಕರ ಅಮ್ಮನೇ ಉಡಿಸಿ ಆರತಿ ಎಲ್ಲ ಬೆಳಗು ಅಂತ ಬೆಳಗಿಸ್ತಾ ಇದ್ದಾರೆ. ಆರತಿ ಎಲ್ಲ ಬೆಳಗಾದ್ಮೇಲೆ ಹಾಗೆ ಮಕ್ಕಳು ಸಿಕ್ಕಿದ್ರು ಅಂತ ಮಕ್ಕಳ ಜೊತೆ ಹಂಗೆ ಕೂತ್ಕೊಂಡು ಒಂದು ವಿಡಿಯೋ ಮಾಡ್ಕೊಂಡ್ವಿ. ಮಕ್ಕಳು ಫೋಟೋ ಕೂರಿ ಅಂದರೆ ಅವರಿಗೆ ಇಂಟ್ರೆಸ್ಟೇ ಇರಲ್ಲ, ಬರೀ ಓಡಾಡೋದೇ ಆಗೋಗುತ್ತೆ. ಅಲ್ಲದ ಮಕ್ಕಳಿಗೆ ಸಂಪ್ರದಾಯ, ಬಟ್ಟೆ ಮತ್ತು ಯಾವ ಥರ ನಾವು ಇರಬೇಕು, ಯಾವ ಥರ ನಾವು ನಮ್ಮ ಸಂಪ್ರದಾಯನ ಉಳಿಸ್ಬೇಕು ಅನ್ನೋದೇ ಗೊತ್ತಾಗಲ್ಲ. ಅದನ್ನು ನಾವು ಸಣ್ಣ ವಯಸ್ಸಿಂದನೇ ಕಲಿಸ್ತಾ ಬರಬೇಕು. ನನ್ನ ಮಗಂಗೂ ಕೂಡ ನಾನು ಸಂಗೀತ ಅಭ್ಯಾಸಕ್ಕೆ ಕಳಿಸ್ತೀನಿ, ಸ್ತೋತ್ರಗಳು ಕಲೀಲಿ ಅಂತ. ಮತ್ತು ದೇವಸ್ಥಾನಕ್ಕೆ ಇಲ್ಲೇ ಒಳಗಡೆ ನಮ್ಮ ಸೊಸೈಟಿ ಒಳಗಡೆ ಇದೆ, ಅಲ್ಲೂ ಕೂಡ ಕರ್ಕೊಂಡು ಹೋಗ್ತಾನೆ ಇರ್ತೀನಿ. ಕೇಳಿ ಕೇಳಾದರೂ ಬರಲಿ ಸ್ತೋತ್ರಗಳು ಅಂತ. ಮನೇಲಿ ಹೇಳ್ಕೊಟ್ರೆ ಕೇಳಲ್ಲ, ಬರೀ TV ನೋಡ್ತಾ ಇರ್ತಾರೆ ಮಕ್ಕಳು. ಹಾಗಾಗಿ ಈಗಿನ ಕಾಲದ ಮಕ್ಕಳಿಗೆ ಸ್ವಲ್ಪ ಸಣ್ಣ ವಯಸ್ಸಿಂದನೇ ಕಲಿಸಿ ನೀವು ಕೂಡ. ಇವರು ನಮ್ಮ ಅಪ್ಪ ಮತ್ತು ಅಮ್ಮ ಇಬ್ಬರೂ ಕೂಡ ಹಾಗೆ ನಿಲ್ಲಿಸಿ ಒಂದು ಫೋಟೋ ತೆಕ್ಕೊಂಡೆ. ತಾಯಿ ತಂದೆ ಅವರೇ ದೇವರು ಅಂತ ಒಂದು ಯಾವುದೋ ಒಂದು ಹಾಡಲ್ಲಿ ಹೇಳಿದ್ದಾರೆ. ಅದೇ ರೀತಿ ತಾಯಿ ತಂದೆ ಇದ್ದಾಗ ಪ್ರೀತಿ ಕೊಡಬೇಕು, ಇಲ್ಲದೇ ಇದ್ದಾಗ ಪ್ರೀತಿ ಕೊಟ್ಟು ಏನು ಪ್ರಯೋಜನ ಅಲ್ವಾ? ತಾಯಿ ತಂದೆ ಇಬ್ಬರು ಕಣ್ಣಿಗೆ ಕಾಣೋ ದೇವರು. ಈಗ ನನ್ನ ಫ್ಯಾಮಿಲಿ ಫೋಟೋ, ಇವ್ರು ನಮ್ಮ ಮನೆಯವರು ಮತ್ತು ಎರಡು ಮಕ್ಕಳ ಜೊತೆ ಫೋಟೋನ ತೆಗೆಸ್ಕೊತಿದ್ದೆ. ಹಾಗೆ ಒಂದು ವೀಡಿಯೋ ಕೂಡ ಮಾಡ್ಕೊಂಡ್ವಿ. ನಮ್ಮ ಸಂಸಾರ ಆನಂದ ಸಾಗರ, ಪ್ರೀತಿಯಿಂದ ದೈವವೇ ನಮಗಾಧಾರ, ಆ ದೈವ ಕೊಟ್ಟ ವರದಿಂದ ಬಾಳೇ ಬಂಗಾರ. ಈಗ ಎಲ್ಲ ಮುಗ್ದಾಯಿತು. ವಿಸರ್ಜನೆ ಆಮೇಲೆ ಮಾಡೋಣ ಅಂತ ಅಂದ್ಬಿಟ್ಟು ನಾವು ಇಲ್ಲಿಗೆ ಬಂದಿದ್ದೀವಿ. ನಮ್ಮ ಸೊಸೈಟಿಲಿ ಇಟ್ಟಿರುವಂಥ ಒಂದು ಗಣಪ ಇದೆಯಲ್ಲ, ಅಲ್ಲಿಗೆ ಬಂದು ಇಟ್ಟಿದ್ದೀವಿ. ನೋಡಿ ಎಷ್ಟು ಚೆನ್ನಾಗಿ ಮಾಡಿಸಿದ್ದಾರೆ ಬ್ಯಾಕ್ ಡ್ರಾಪು ಎಲ್ಲದನ್ನು. ಸ್ಟೇಜ್ ಎಲ್ಲ ಇರುತ್ತೆ. ನಾನು ಕೂಡ ಸಿಂಗಿಂಗ್ ಮಾಡಿದ್ದೆ, ಅದು ನೆಕ್ಸ್ಟ್ ವೀಡಿಯೋದಲ್ಲಿ ಅಪ್ಲೋಡ್ ಮಾಡ್ತೀನಿ. ಗಣಪನ ಗೀತೆ ಹೇಳಿದ್ದೆ. ಯಾರು ನೈವೇದ್ಯ ಕೊಡೋರಿದ್ದರೆ ಅವ್ರನ್ನೆಲ್ಲ ಕೊಡ್ಬೋದು, ಮುಂದೆ ಇಡ್ತಾರೆ. ಇವತ್ತಿನ್ನೂ 6 ಗಂಟೆ ಆಗಿದ್ದರಿಂದ ಇನ್ನೂ ನೈವೇದ್ಯ ಕೂಡ ಇಟ್ಟಿರಲಿಲ್ಲ. ದಿನ ಪ್ರಸಾದ ಕೊಡ್ತಾರೆ. 7 ದಿನ ಫುಲ್ಲು ವಿಜೃಂಭಣೆಯಿಂದ ನಮ್ಮ ಸೊಸೈಟಿ ಪ್ರಾವಿಡೆಂಟ್ ವೆಲ್ವರ್ತ್ ಸಿಟೀಲಿ ಆಚರಿಸ್ತೀವಿ. ನಮಗಂತೂ ಇಲ್ಲಿ ಎಲ್ಲ ಹಬ್ಬಗಳನ್ನೂ ಆಚರಿಸೋದ್ರಿಂದ ಎಷ್ಟು ಖುಷಿಯಾಗುತ್ತೆ ಅಂದರೆ ಎಲ್ಲ ಥರದ್ದು ಸಂಪ್ರದಾಯನ ನೋಡ್ತಿರ್ತೀವಿ. ನನ್ನ ಮಗ ಹಂಗೆ ಅವನು ಜುಟ್ಟು ಕೃಷ್ಣನ ಥರ ಇತ್ತಲ್ಲ ಅಂತ ನಮ್ಮ ಮಮ್ಮಿ ಹಂಗೆ ಜುಟ್ಟು ಇದು ಮಾಡ್ತಾಯಿದ್ರು. ಇವನಂತೂ ಸ್ವೀಟ್ ತಿಂತಾ ಇದ್ನಲ್ಲ, ಎಂಜಾಯ್ ಮಾಡ್ಕೊಂಡು ತಿಂತಾ ಇದ್ದ.
ಸಡಗರ ಇಂಪಾಗಿ ಹಾಡ್ತೀಯಂತ ಹೇಳೋಕೆ ನಾ ಹೋದೆ, ಯಾಕೋ ಏನು ಗೊತ್ತಿಲ್ಲ, ಹೇಳದಂತೆ ನಾನಾದೆ, ಹೀಗೆ ನಾನಾದೆ, ನನಗೇನು ನನ್ನದೇನು ಇದು ಹೊಸದು. ಓ, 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 ಓ.
ನಮ್ಮ ಅಪಾರ್ಟ್ಮೆಂಟ್ ಒಳಗಡೆನೆ ಸುರೋನ್ಮೂಲ್ ಮತ್ತು ಇನ್ನೊಂದು ಸಂಗೀತ ರಸಮಂಜರಿ ಅಂತ ಕನ್ನಡ ಗೀತೆಗಳನ್ನೆಲ್ಲ ಹೇಳ್ತಾರೆ, ಅವ್ರುಗಳು ಹಾಡು ಹೇಳ್ತಾಯಿದ್ರು. ಹಾಗೆ ಅದನ್ನು ಕೂಡ ಶೂಟ್ ಮಾಡಿಕೊಂಡೆ. ಈಗ ನಾವು ಗಣಪತಿ ವಿಸರ್ಜನೆ ಮಾಡುವ ಸಮಯ. ವಿಸರ್ಜನೆ ಮಾಡಬೇಕಾದ್ರೆ ಮೊದಲು ಗೌರಿ ಮತ್ತು ಗಣಪತಿನ ತಕ್ಷಣ ಎತ್ತಕ್ಕೋಗ್ಬಾರ್ದು. ಒಂದ್ಸಲಿ ಅಲ್ಲಾಡಿಸಿ ಒಂದೆರಡು ನಿಮಿಷ ಬಿಟ್ಟು, ಯಾಕಂದರೆ ಅವರು ನಾವು ಪ್ರತಿಷ್ಠಾಪನೆ ಮಾಡಿರ್ತೀವಿ, ಅಲ್ಲಿ ಕೂರಿಸಿರ್ತೀವಲ್ವ, ಎರಡು ಸಲ ಕಳಸ ಅಲ್ಲಾಡಿಸ್ದಂಗೆ ಅಲ್ಲಾಡಿಸಿ ತೊಗೊಬೇಕು.
ಇಲ್ಲಿ ಒಟ್ಟಿಗೆ ನಿಂತ್ಕೊಳ್ಳಿ, ಇಲ್ಲಿ ಮುಂದೆ ಬನ್ನಿ. ಮೋರಿಯಾ ಮೋರಿಯಾ ಮೋರಿಯಾ, ಜೈ ಜೈ
ತಗೊಂಡಾದ್ಮೇಲೆ ಗಣಪತಿ ಬಪ್ಪ ಮೌರ್ಯ, ವಿಘ್ನ ವಿನಾಶಕ ಮೌರ್ಯ ಅಂತ ಆ ಥರ ಹೇಳ್ಕೊಂಡು, ಮೊದಲೆಲ್ಲ ನಮ್ಮ ಏರಿಯಾದಲ್ಲಿ ಸ್ವಲ್ಪ ದೂರ ನಡ್ಕೊಂಡೋಗಿ ಅದನ್ನು ದೇವ್ರನ್ನ ಕರ್ಕೊಂಬರ್ತಾಯಿದ್ವಿ.
ಜೈ ಗಣಪತಿ ಕಿ, ಗಣಪತಿ ಕಿ.
ಆದರೆ ಇವಾಗ ಇಲ್ಲಿ ಅಪಾರ್ಟ್ಮೆಂಟ್ ಆಗಿರೋದ್ರಿಂದ ಹೊರಗಡೆ ಹೋಗಲಿಲ್ಲ ನಾನು. ಹಾಗೆ ಮನೇಲೇ ಹಾಗೆ ಹೂವಿಂದು ಎರಚೆ ಎಲ್ಲ ಮಾಡಿ ಹಾಗೆ ತೊಗೊಂಬಂದು ಬಕೆಟಲ್ಲೇ ಬಿಟ್ವಿ.
ನಿಂತ್ಕೊಳ್ಳಿ ಬಾಗ್ಲು. ಈ ಕಡೆ ಬನ್ನಿ, ಈ ಕಡೆ ಬನ್ನಿ.
ಯಾಕಂದರೆ ಕಲರ್ ಇರೋ ಗಣಪತಿ ಇರೋದ್ರಿಂದ ಕೆರೆಯಲ್ಲಿ ಬಿಟ್ಟರೆ ಮತ್ತೆ ಅದು ಪೊಲ್ಯೂಷನ್ ಆಗುತ್ತೆ, ಅದಕ್ಕೋಸ್ಕರ.
ತಡಿ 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 ತಡಿ, ಗೌರಮ್ಮ ನೀಟಾಗಿ ಇಟ್ಕೊಂಡು ನಿಂತ್ಕೊಳ್ಳಿ. ಗೌರಮ್ಮ ನೀಟಾಗಿ ಮೇಲೆ ಕೆತ್ಕೊ ಇದೇ ಹತ್ರ.
ಸೊ ಹಾಗೆ ಬಕೆಟಲ್ಲಿ ಬಿಟ್ಟು ಆ ನೀರನ್ನ ತೊಗೊಂಡೋಗಿ ಇಲ್ಲೇ ಕೆಳಗಡೆ ಹಾಕಿದ್ವಿ ನಾವು. ಗೌರಿ ಅಂತೂ ಎಷ್ಟು ಲಕ್ಷಣವಾಗಿದ್ದರು ಅಂದರೆ ಅಷ್ಟು ಚೆನ್ನಾಗಿದ್ದರು. ಗಣಪನೂ ಕೂಡ ತುಂಬ ಚೆನ್ನಾಗಿದ್ದರು, ಲಕ್ಷಣವಾಗಿದ್ದರು ಇಬ್ಬರು ಕೂಡ.
ಹಾಂ, ಮೂರು ಸಲ.
ಮುಂದಿನ ಸಲ ಹೀಗೆ ನಮ್ಮ ಮನೇಲಿ ಗೌರಿ ಗಣೇಶ ನೆಲೆಸಲಿ ಅಂತ ನಾನು ಕೇಳ್ಕೊಳ್ತಾ, ಈ ವಿಡಿಯೋ ನಿಮಗೆಲ್ಲ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಕಮೆಂಟ್ ಮೂಲಕ ನಿಮ್ಮ ಅಭಿಪ್ರಾಯ ತಿಳಿಸಿ.
ನಿಧಾನ ನಿಧಾನ.
ನನ್ನ ವ್ಲಾಗನ್ನು ನಿಮಗೇನಾದ್ರು ಇಷ್ಟ ಆಯಿತು ಅಂತ ಅಂದರೆ ಶೇರ್ ಮಾಡಿ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿ ಮೆಂಬರ್ಸ್ಗೆ. ಹೀಗೆ ಸಪೋರ್ಟ್ ಮಾಡ್ತಾಯಿರಿ. 16K subscribers ಆಗಿದ್ದೇ ಗೊತ್ತಾಗಲಿಲ್ಲ, ಎಷ್ಟು ಖುಷಿ ಆಗ್ತಿದೆ ಅಂದರೆ ಅಷ್ಟು ಖುಷಿ ಆಗ್ತಿದೆ. ಮುಂದಿನ ವರ್ಷ ಇನ್ನೂ ಹೆಚ್ಚು ಸಬ್ಸ್ಕ್ರೈಬರ್ ಆಗಲಿ ಅಂತ ದೇವ್ರನ್ನ ಕೇಳ್ಕೊತೀನಿ. ಬಾಯ್ ಬಾಯ್.